ಭಾರೀ ಮಳೆಗೆ ಉಕ್ಕಿ ಹರಿಯುತ್ತಿದೆ ತುಂಗಭದ್ರಾ ನದಿ. ದಾವಣಗೆರೆ ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ಉಕ್ಕಡಗಾತ್ರಿ ಪತ್ಯಾಪುರ ನಡುವಿನ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಉಕ್ಕಡಗಾತ್ರಿ ಕರಿಬಸಜ್ಜಯ್ಯನ ಸ್ನಾನಘಟ್ಟ ಮುಳುಗಡೆಯಾಗಿದೆ. ನದಿಗೆ ಇಳಿಬಾರದು ಅಂತ ದೇಗುಲದ ಆಡಳಿತ ಮಂಡಳಿ ಸೂಚನೆ ನೀಡಿದೆ. ತುಂಗಭದ್ರಾ ನದಿ ಪಾತ್ರದಲ್ಲಿ ಭದ್ರತಾ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಭಾರೀ ಮಳೆಗೆ ತುಂಗಭದ್ರಾ ನದಿ ಉಕ್ಕಿ ಹರಿತಾ ಇರುವಂತಹ ಪರಿಣಾಮ ಹಲವು ತಾಲೂಕುಗಳಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ಉಕ್ಕಡಗಾತ್ರಿ ಪತ್ಯಾಪುರ ರಸ್ತೆ ಮುಳುಗಡೆಯಾಗಿದೆ. ಎಲ್ಲಿ ನೋಡಿದರಲ್ಲಿ ನೀರೋ ನೀರು.
ಮಲೆನಾಡಿನಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ತುಂಗಾ ಜಲಾಶಯ ಭರ್ತಿಯಾಗಿದೆ. ತುಂಗಾ ಜಲಾಶಯದಿಂದ ಸುಮಾರು ಎಪ್ಪತ್ತು ಸಾವಿರ ಕ್ಯೂಸೆಕ್ ನೀರನ್ನು ತುಂಗಭದ್ರಾ ನದಿ ಪಾತ್ರಕ್ಕೆ ಬಿಟ್ಟಿದ್ದಾರೆ. ನಾವೀಗ ತುಂಗಭದ್ರಾ ನದಿ ತಟದ ಉಕ್ಕುಡುಗಾತ್ರಿ ಬಳಿ ಇದ್ದೀವಿ. ನಾವು ನೋಡ್ತಾ ಇರ್ಬೋದಂದ್ರೆ ರಾಜ್ಯದ ಸುಪ್ರಸಿದ್ಧ ಕ್ಷೇತ್ರಗಳಲ್ಲಿ ಇದು ಸಹ ಒಂದು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಒಂದು. ಯಾಕಂದರೆ ಸಾಕಷ್ಟು ರಾಜ್ಯದ ಮೂಲೆ ಮೂಲೆಯ ಸಾವಿರಾರು ಭಕ್ತರು ಉಕ್ಕುಡುಗಾತ್ರಿಗೆ ಬರ್ತಾರೆ. ಉಕ್ಕುಡುಗಾತ್ರಿಯ ಏನು ಸುಕ್ಷೇತ್ರದಲ್ಲಿ ಸುಮಾರು ಒಂದು ಇಪ್ಪತ್ತಕ್ಕೂ ಹೆಚ್ಚು ಅಂಗಡಿಗಳು, ನದಿ ದಂಡೆಗೆ ಹೊತ್ಕೊಂಡಿರುವಂತಹ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಅಂಗಡಿಗಳು ಈಗಾಗಲೇ ನೀರಿನಲ್ಲಿ ಮುಳುಗಡೆಯಾಗಿರುವ ದೃಶ್ಯವನ್ನು ನಾವು ನೋಡ್ಬೋದು. ಅಂದರೆ ರಾಜ್ಯದ ನಾನಾ ಭಾಗಗಳಲ್ಲಿ ಸಾಕಷ್ಟು ಭಕ್ತರು ಅಮಾವಾಸ್ಯೆ ಮತ್ತು ವಿಶೇಷ ದಿನಗಳಲ್ಲಿ ಇಲ್ಲಿಗೆ ಆಗಮಿಸ್ತಾರೆ. ಆಗಮಿಸಿದ ಸಂದರ್ಭದಲ್ಲಿ ಈ ನದಿಯಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ಇಲ್ಲಿ ಒಂದು ಪೂಜೆಯನ್ನು ಸಹ ಸಲ್ಲಿಸ್ತಾರೆ. ಹಾಗಾಗಿ ಇದು ತುಂಗಭದ್ರಾ ಉಕ್ಕುಡುಗಾತ್ರಿ ಕ್ಷೇತ್ರದ ಒಂದು ಸ್ನಾನಘಟ್ಟ ನೋಡ್ತಾ ಇರ್ಬೋದು ನಾವು. ಇದು ಸೀ ತುಂಗಭದ್ರಾ ನದಿ ಪಾತ್ರದ ಪಾತ್ರಕ್ಕೆ ಹೊಂದಿಕೊಂಡಂತೆ ಇರುವಂತಹ ಒಂದು ಪ್ರದೇಶ. ಇಲ್ಲಿ ಸಾಕಷ್ಟು ಇಡೀ ಉಕ್ಕುಡುಗಾತ್ರಿ ಕ್ಷೇತ್ರಕ್ಕೆ ಈಗಾಗಲೇ ರಾಜ್ಯದ ಮೂಲೆ ಮುಂದೆ ಬರುವಾಗ ಒಂದು ಪತ್ಯಾಪುರ ಮತ್ತು ಉಕ್ಕುಡುಗಾತ್ರಿ ಮಧ್ಯೆ ಮಧ್ಯೆ ಒಂದು ರಸ್ತೆ ಮಾರ್ಗ ಬಂದಾಗಿದೆ. ಈ ಇಡೀ ಇನ್ನೂ ನೀರಿನ ಮಟ್ಟ ಜಾಸ್ತಿ ಆಯ್ತಂದ್ರೆ ಈಗಾಗಲೇ ಒಂಬತ್ತರಿಂದ ಹತ್ತು ಮೀಟರ್ ನೀರಿದೆ. ಇದು ಹದಿಮೂರು ಮೀಟರ್ಗೆ ಏನಾದ್ರು ಹೋಯ್ತು ಅಂದರೆ ಇಡೀ ಉಕ್ಕುಡುಗಾತ್ರಿ ಕ್ಷೇತ್ರ ಒಂದು ರೀತಿ ದ್ವೀಪದಂತಾಗುತ್ತೆ. ದಾವಣಗೆರೆ ಜಿಲ್ಲಾಡಳಿತ ಮತ್ತು ಸ್ಥಳೀಯ ಏನು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಮತ್ತು ದೇವಸ್ಥಾನ ಆಡಳಿತ ಮಂಡಳಿ ಅಲರ್ಟ್ ಆಗಿದೆ. ಯಾಕಂದರೆ ಯಾರನ್ನೂ ಸಹ ನದಿ ದಂಡೆಗೆ ಇಡೋದಕ್ಕೆ ಇಳಿಯೋದಕ್ಕೆ ಬಿಡ್ತಾ ಇಲ್ಲ. ಯಾಕಂದ್ರೆ ನದಿ ನೀರಿನಲ್ಲಿ ನೀರಿನ ಮಟ್ಟ ಜಾಸ್ತಿ ಆಗ್ತಿರೋದ್ರಿಂದ ಎಚ್ಚರಿಕೆಯನ್ನು ವಹಿಸಿದ್ದಾರೆ. ನಮ್ಮ ಜೊತೆಯಲ್ಲಿ ಸ್ಥಳೀಯ ಸಿಬ್ಬಂದಿ ಇದ್ದಾರೆ. ಅಂದರೆ ಈಗ ನೀರಿನ ಬಂದಾಗ ನೀರು ನಿನ್ನೆ ಯಾವ ರೀತಿ ಇತ್ತು, ಇವತ್ತು ಎಷ್ಟು ಮಟ್ಟದಲ್ಲಿದೆ ಅನ್ನೋದನ್ನ ಅವ್ರನ್ನೇ ಕೇಳೋಣ. ಆಮೇಲೆ ನಿನ್ನೆ ಎಷ್ಟಿತ್ತು, ಇವತ್ತು? ಹ್ಞೂ
ಸರ್, ನಾವು ಟೂರಿಸಂ ಇಲಾಖೆಯಿಂದ ಪ್ರವಾಸಿ ಮಿತ್ರ ಅಂತೇಳಿ, ನನ್ನ ಹೆಸರು ಸಾವಿತ್ರಮ್ಮ, ದಾ ಹರಿಹರ ತಾಲೂಕಿನಿಂದ ಬಂದಿರೋದು, ದಾವಣಗೆರೆ ಜಿಲ್ಲೆ.
ಹ್ಞೂ
ಇಲ್ಲಿ ನಿನ್ನೆ ಏನಪ್ಪ ಅಂದರೆ ಸುಮಾರು ಹತ್ರದಲ್ಲಿ ಒಂದು ಇಪ್ಪತ್ತಡಿ ಒಂದು ಮುಂದೆ ಇತ್ತು.
ಹ್ಞೂ
ಇವಾಗ ನಿನ್ನೆ ಅಲೆ ನಿನ್ನೆ ಆ ಥರ ಇದ್ದು ಸಂಜೆ ಬೆಳಿಗ್ಗೆ ಮಾತ್ರ ಅಲೆ ಮತ್ತೆ ಇಪ್ಪತ್ತಡಿ ಹಿಂದೆ ಬಂದಿದೆ.
ಹ್ಞೂ
ಈ ದಿನಕ್ಕೆ ದಿನಕ್ಕೂ ದಿನ ದಿನಕ್ಕೂ ಕ್ಷಣಕ್ಕೂ ಗಂಟೆಗೂ ಹೆಚ್ಚು ಆಗ್ತಾನೇ ಇದೆ.
ಹ್ಞೂ
ಅದಕ್ಕೆ ನಾವು ಬಂದಂಥ ಪ್ರವಾಸಿಗಳನ್ನು ತಡೆಹಿಡಿದು ನಾವು ಇಲ್ಲೇ ನಿಂತು ಡ್ಯೂಟಿ ಮಾಡ್ತೀವಿ ಸರ್.
ಅಂದರೆ ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲಿ ಕಾರ್ಯನಿರ್ವಹಿಸ್ತೀರಾ?
ಹೌದೌದು ಸರ್, ಹೌದು.
ಹಾಂ, ಯಾರು ನದಿಗೆ ಇಳಿಯಕ್ಕೆ ಬಿಡೋದಿಲ್ಲ.
ಅದು ನದಿಗಿಳಿಯಕ್ಕೆ ಬಿಡೋಂಗಿಲ್ಲ. ಮತ್ತು ಅಲ್ಲೆಲ್ಲ ಗೇಟ್ ಹಾಕ್ಸಿದ್ದೀವಿ. ಯಾಕಪ್ಪ ಅಂತ ಹೇಳಿದರೆ ಮತ್ತೆ ನಾವು ಒಂದೇ ಕಡೆ ನಿಲ್ಲೋಕ್ಕಾಗಲ್ಲ, ಅದು ದೊಡ್ಡದಾಗತ್ತೆ.
ಹಾಂ ಹಾಂ ಹಾಂ
ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡೋಕ್ಕಾಗಲ್ಲ. ಇಲ್ಲಿ ಮೂರು ಸಿಬ್ಬಂದಿಗಳಿದ್ದೀವಿ.
ಹ್ಞೂ ಹ್ಞೂ ಅಂದರೆ ಈಗಾಗಲೇ ಹವಾಮಾನ ಇಲಾಖೆ ಮತ್ತು ಏನು ಭದ್ರಾ ಡಾ ನೀರಾವರಿ ಇಲಾಖೆ ಅವರು ನೀಡಿರುವ ಮಾಹಿತಿಯಂತೆ ನೀರಿನ ಮಟ್ಟ ಕ್ಷಣದಿಂದ ಕ್ಷಣಕ್ಕೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇಲ್ಲಿನ ಟೂರಿಸಂ ಇಲಾಖೆಯವರು ಸುಮಾರು ಸಿಬ್ಬಂದಿಗಳನ್ನು ನೇಮಕ ಮಾಡಿ ಯಾರೂ ಸಹ ಭಕ್ತರು ನದಿ ಪಾತ್ರಕ್ಕೆ ಇಳಿಯದಂತೆ, ದೂರದಿಂದ ಬರ್ತಾರೆ, ಅವ್ರಿಗೆ ಆಳ ಗೊತ್ತಿರೋದಿಲ್ಲ ಮತ್ತು ಇಲ್ಲಿನ ಅಪಾಯದ ಮಿತಿಗಳು ಸಹ ಗೊತ್ತಿರೋದಿಲ್ಲ. ಹಾಗಾಗಿ ಅವರೆಲ್ಲರೂ ಸಹ ಈ ಸೂಚನೆಗಳನ್ನು ಕೊಟ್ಟು ಭಕ್ತರ ಜೀವಗಳನ್ನು ಕಾಪಾಡೋ ನಿಟ್ಟಿನಲ್ಲಿ ಇಡೀ ಜಿಲ್ಲಾಡಳಿತ ಮತ್ತು ದೇವಸ್ಥಾನ ಆಡಳಿತ ಮಂಡಳಿ ಕ್ರಮಗಳನ್ನು ಕೈಗೊಂಡಿದೆ. ದಾವಣಗೆರೆಯಿಂದ ಕ್ಯಾಮ್ರಾ ಪರ್ಸನ್ ಕಿರಣ್ ಕುಮಾರ್, ವರದರಾಜ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.